ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್‌ಸ್ಕ್ರೈಬ್, ಲೈಕ್ ಮಾಡಿ ಫ್ರೆಂಡ್ಸ್.
ಮಣ್ಣಿನ ಮಗ. ಮಂಡ್ಯ ಜಿಲ್ಲೆಯ ಒಂದು ಚಿಕ್ಕ ಹಳ್ಳಿ, ಕೆರೆಹಳ್ಳಿ. ಅಲ್ಲಿ ಎಲ್ರೂ ಗೌರವದಿಂದ ಕರೆಯುತ್ತಿದ್ದ ಒಬ್ಬ ರೈತ ಇದ್ದ. ಅವನ ಹೆಸರು ಶಿವಣ್ಣ. ಶಿವಣ್ಣ ಮಣ್ಣಿನ ಮಗ. ಮಳೆ ಬಂದ್ರೆ ಸಂತೋಷ, ಬಿಸಿಲಾದ್ರೆ ಆತಂಕ. ಅವನ ಜೀವನ ಮಣ್ಣಿನ ಮೇಲೆ ನಿಂತಿತ್ತು. ಬೆಳಗ್ಗೆ 4 ಗಂಟೆಗೆ ಎದ್ದು ಎತ್ತುಗಳಿಗೆ ಮೇವು ಹಾಕಿ ಹೊಲಕ್ಕೆ ಹೋಗುವುದು ಅವನ ದಿನಚರಿ. ಆದ್ರೆ ಈ ವರ್ಷ ಮಾತ್ರ ಮಳೆ ಕೈಕೊಟ್ಟಿತ್ತು. ಬಾವಿ ಒಣಗಿತ್ತು, ಬೆಳೆ ಒಣಗುತ್ತಿತ್ತು. ಬ್ಯಾಂಕ್ ಸಾಲದ ಪತ್ರಗಳು ಬಾಗಿಲು ತಟ್ಟುತ್ತಿದ್ದವು. ಆ ದಿನ ಸಂಜೆ ಶಿವಣ್ಣ ಹೊಲದ ಅಂಚಿನಲ್ಲಿ ಕುಳಿತು ಆಕಾಶ ನೋಡುತ್ತಿದ್ದ. ಈ ಭೂಮಿ ನನ್ನ ತಾಯಿಯಂತೆ, ಆದ್ರೆ ಇವತ್ತು ತಾಯಿಯೇ ಮೌನವಾಗಿದೆ ಎಂದು ಮನಸ್ಸಿನಲ್ಲಿ ಮಾತಾಡಿದ. ಆ ಅಜ್ಞಾತ ಕರೆ. ಆ ರಾತ್ರಿ ಮಳೆಯಿಲ್ಲ, ಗಾಳಿಯಿಲ್ಲ, ನಿಶ್ಶಬ್ದ. ಗಡಿಯಾರ 11:47 ತೋರಿಸುತ್ತಿತ್ತು. ಅಷ್ಟರಲ್ಲಿ ರಿಂಗ್ ರಿಂಗ್. ಶಿವಣ್ಣ ಬೆಚ್ಚಿಬಿದ್ದ. ಈ ಸಮಯದಲ್ಲಿ ಯಾರ ಕರೆ? ಮೊಬೈಲ್ ನೋಡಿದ. ನಂಬರ್ ಕಾಣಿಸಲಿಲ್ಲ. Unknown number. ಸ್ವಲ್ಪ ಯೋಚಿಸಿ ಫೋನ್ ಎತ್ತಿದ. ಹೆಲೋ? ಅತ್ತಿಂದ ಉಸಿರಾಟದ ಶಬ್ದ. ಹಠಾತ್ ಒಂದು ಗಂಭೀರ ಧ್ವನಿ. ನೀನು ನಿನ್ನ ಹೊಲದ ಬಳಿ ನಿಂತಿದ್ದೀಯಾ? ಶಿವಣ್ಣ ಗಾಬರಿಗೊಂಡ. ಇಲ್ಲ, ನಾನು ಮನೆಯಲ್ಲಿದ್ದೀನಿ. ನೀನ್ಯಾರು? ಕೆಲವು ಕ್ಷಣ ಮೌನ. ಮತ್ತೆ ಆ ಧ್ವನಿ. ಆಗ ನಿನ್ನ ಹೊಲದಲ್ಲಿ ನಿಂತಿರುವವನು ಯಾರು? ಭಯದ ಬೀಜ. ಶಿವಣ್ಣನ ಹೃದಯ ಬಡಿತ ಜೋರಾಯಿತು. ನನ್ನ ಹೊಲದಲ್ಲಿ ಯಾರೂ ಇರಬಾರದು. ಅವನು ಕಿಟಕಿಯಿಂದ ಹೊರಗೆ ನೋಡಿದ. ಕತ್ತಲೆ, ಮೌನ. ಆಗ ಮತ್ತೆ ಫೋನ್. ಅವನು ನಿನ್ನ ಹಾಗೆ ಕಾಣುತ್ತಾನೆ. ಶಿವಣ್ಣ ಕೈ ನಡುಗಿತು. ಏನಪ್ಪ ಮಾತಾಡ್ತಿದ್ದೀಯಾ ಎಂದು ಕೂಗಿದ. ಆದ್ರೆ ಕರೆ ಕಟ್ಟಾಯಿತು. ಮೊಬೈಲ್ ಸ್ಕ್ರೀನ್ ಕಪ್ಪಾಯಿತು. ಅಷ್ಟರಲ್ಲಿ ಹೊರಗಿನಿಂದ ಹೆಜ್ಜೆಗಳ ಶಬ್ದ. ಟಪ್ ಟಪ್, ಮಣ್ಣಿನಲ್ಲಿ ನಡೆಯುವ ಶಬ್ದ. ಹೊಲದ ಕಡೆ ಹೆಜ್ಜೆಗಳು. ಭಯವಾದರೂ ಧೈರ್ಯ ಮಾಡಿಕೊಂಡು ಶಿವಣ್ಣ ಲ್ಯಾಂಪ್ ಹಿಡಿದು ಹೊರಗೆ ಬಂದ. ಹೊಳೆಯುವ ಬೆಳಕಿನಲ್ಲಿ ಹೊಲದ ಅಂಚಿನಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದ. ಅವನು ಶಿವಣ್ಣನೇ. ಅದೇ ಮುಖ, ಅದೇ ಮೈಕಟ್ಟು, ಅದೇ ಬಟ್ಟೆ. ಆದ್ರೆ ಕಣ್ಣುಗಳು ಖಾಲಿ. ನೀನ್ ಯಾರು ಎಂದು ಶಿವಣ್ಣ ಕೂಗಿದ. ಆ ಆಕೃತಿ ನಿಧಾನವಾಗಿ ತಿರುಗಿ ನೋಡಿತು ಮತ್ತು ನಗಿತು. ಆ ನಗು ಮನುಷ್ಯನದಾಗಿರಲಿಲ್ಲ. ಅದೇ ಕ್ಷಣದಲ್ಲಿ ಫೋನ್ ಮತ್ತೆ ಮೊಳಗಿತು. Ring ring. Shivanna ಕೈ ನಡುಗುತ್ತಾ ಫೋನ್ ಎತ್ತಿದ. ಆ ಧ್ವನಿ ಮತ್ತೆ, ನೀನು ನನ್ನ ಜಾಗ ತೆಗೆದುಕೊಂಡೆ. ಏನರ್ಥ ಎಂದು ಕೂಗಿದ ಶಿವಣ್ಣ. ಈ ಹೊಲ ನನ್ನದು. ನಾನು ಇಲ್ಲೇ ಸತ್ತೆ.
ಭೂಮಿ ಅಲುಗಾಡಿದಂತಾಯಿತು. ಹಳೆಯ ಸತ್ಯ. ಆ ಧ್ವನಿ ಹೇಳತೊಡಗಿತು. ಈ ಹೊಲದಲ್ಲಿ 30 ವರ್ಷಗಳ ಹಿಂದೆ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಅವನು ಸಾಲ, ಅವಮಾನ, ಯಾರೂ ಅವನ ಮಾತು ಕೇಳಲಿಲ್ಲ. ಅವನು ರಾತ್ರಿ ಹೊಲಕ್ಕೆ ಬಂದು ತಾನೇ ಮಣ್ಣಲ್ಲಿ ಹೂತು ಹೋದ. ಶಿವಣ್ಣನಿಗೆ ನೆನಪಾಯಿತು, ಅಪ್ಪ ಹೇಳುತ್ತಿದ್ದ ಕಥೆ, ಈ ಜಾಗದಲ್ಲಿ ಹಳೆಯ ಶಾಪ ಇದೆ ಅಂತ. ಅವನು ನಂಬಿರಲಿಲ್ಲ. ಇಂದು ಆ ಶಾಪ ಅವನ ಮುಂದೆ ನಿಂತಿತ್ತು. ಆತ್ಮದ ಬೇಡಿಕೆ. ನನ್ನ ಹೆಸರನ್ನು ಹೇಳು. ಆ ಧ್ವನಿ ಕಿಡಿಕಾರಿತು. ನನ್ನ ಕಥೆಯನ್ನು ಊರಿಗೆ ಹೇಳು. ಇಲ್ಲದಿದ್ರೆ ಈ ಜಾಗ ನಾನು ತೆಗೆದುಕೊಳ್ಳುತ್ತೇನೆ. ಶಿವಣ್ಣ ಕಣ್ಣೀರಿಟ್ಟ. ನಾನು ಹೇಳ್ತೀನಿ, ನಿನ್ನ ಕಥೆ ಎಲ್ಲರಿಗೂ ಹೇಳ್ತೀನಿ. ಆ ಕ್ಷಣ ಭಾರೀ ಗಾಳಿ ಬೀಸಿತು. ಮರಗಳು ನಡುಗಿದವು. ಅಂಧಕಾರದಲ್ಲಿ ಆ ಆಕೃತಿ ಕರಗಿತು. ಬೆಳಗ್ಗೆ ಮುಂಜಾನೆ ಹಕ್ಕಿಗಳ ಕೂಗು. ಶಿವಣ್ಣ ನೆಲದ ಮೇಲೆ ಬಿದ್ದಿದ್ದನು. ಮೈಮೇಲೆ ಮಣ್ಣು. ಅವನು ಎದ್ದು ನೋಡಿದ. ಫೋನ್ ಕೈಯಲ್ಲೇ ಇಟ್ಟು. ಸ್ಕ್ರೀನ್ ಮೇಲೆ ಒಂದು ವಾಯ್ಸ್ ಮೆಸೇಜ್ ಪ್ಲೇ. ಒಬ್ಬನು ಅಳುತ್ತಾ ಹೇಳುತ್ತಿದ್ದ, ನನ್ನ ಹೆಸರು ಮಲ್ಲಪ್ಪ. ನನ್ನನ್ನು ಮರೆತರೆ ಈ ಮಣ್ಣು ಶಾಪವಾಗುತ್ತದೆ. ಸತ್ಯ ಬಯಲು. ಆ ದಿನ ಶಿವಣ್ಣ ಊರಿಗೆ ಎಲ್ಲವನ್ನೂ ಹೇಳಿದ. ಹೊಲೆಯ ದಾಖಲೆ ಹುಡುಕಿದರು. ಅದು ನಿಜ. ಮಲ್ಲಪ್ಪ ಎಂಬ ರೈತ ಅದೇ ಹೊಲದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಅವನ ಹೆಸರನ್ನು ಯಾರೂ ನೆನಪಿಸಿರಲಿಲ್ಲ. ಅಂತ್ಯ ಅಥವಾ ಆರಂಭ. ಆ ದಿನದಿಂದ ಶಿವಣ್ಣ ಪ್ರತಿದಿನ ಹೊಲಕ್ಕೆ ಹೋಗುವಾಗ ಹೇಳುತ್ತಾನೆ, ಮಲ್ಲಪ್ಪ, ನಿನ್ನ ಕಥೆ ನಾನು ಮರೆತಿಲ್ಲ. ಆದರೆ ಮಳೆಯ ರಾತ್ರಿ ಒಂಟಿ ಹೊಲದಲ್ಲಿ ಒಬ್ಬ ರೈತನ ನೆರಳು ಕಾಣಿಸುತ್ತದೆ.
ಆ ರಾತ್ರಿ ಕಳೆದ ಮೇಲೆ ಶಿವಣ್ಣನ ಬದುಕು ಹಿಂದಿನಂತಿರಲಿಲ್ಲ. ಹಳ್ಳಿಯವರು ಅವನನ್ನು ನೋಡಿದಾಗ ಗುಟ್ಟುಗುಟ್ಟಾಗಿ ಮಾತಾಡುತ್ತಿದ್ದರು. ಅವನು ಬದಲಾಗಿದ್ದಾನೆ, ರಾತ್ರಿ ಏನೋ ನೋಡಿದ್ದಾನೆ ಅನ್ಸುತ್ತೆ. ಆದರೆ ಶಿವಣ್ಣನ ಮನಸ್ಸಿಗೆ ನಿದ್ದೆ ಬಂದಿರಲಿಲ್ಲ. ಪ್ರತಿ ರಾತ್ರಿ 11:47 ಆಗುತ್ತಿದ್ದಂತೆ ಅವನ ಹೃದಯ ಜೋರಾಗಿ ಬಡಿತ ಆರಂಭಿಸುತ್ತಿತ್ತು. ಅವನ ಕೈ ಅಜಾಗರೂಕವಾಗಿ ಫೋನ್ ಕಡೆ ಹೋಗುತ್ತಿತ್ತು. ಮತ್ತೆ ಒಂದು ರಾತ್ರಿ. ಆ ದಿನ ಮಳೆ ಭಾರಿಯಾಗಿತ್ತು. ಮಿಂಚುಗುಡುಗುಗಳಿಂದ ಊರು ನಡುಗುತ್ತಿತ್ತು. ಶಿವಣ್ಣ ಹಾಸಿಗೆಯಲ್ಲಿ ಮಲಗಿದ್ದರೂ ಕಣ್ಣು ಮುಚ್ಚಲು ಆಗಲಿಲ್ಲ. ಹಠಾತ್ ರಿಂಗ್ ರಿಂಗ್. ಅದೇ ಸಮಯ 11:47. ಈ ಬಾರಿ ಫೋನ್ ಕೈಗೆತ್ತಿಕೊಳ್ಳಲು ಅವನಿಗೆ ಭಯವೇ ಆಗಲಿಲ್ಲ. ಅವನು ನೇರವಾಗಿ ಹೇಳಿದ, ನೀನು ಮಲ್ಲಪ್ಪನ? ಅತ್ತಿಂದ ನಿಧಾನವಾದ ಉಸಿರಾಟ. ಮತ್ತೆ ಆ ಧ್ವನಿ, ನನ್ನ ಹೆಸರು ಹೇಳಿದ್ರೂ ಸಾಕಾಗಲ್ಲ ಶಿವಣ್ಣ. ನನ್ನ ನೋವು ಯಾರಿಗೂ ತಲುಪಿಲ್ಲ.
ಶಿವಣ್ಣ ನಿಟ್ಟುಸಿರು ಬಿಟ್ಟ. ನಾನು ಎಲ್ಲರಿಗೂ ಹೇಳಿದ್ದೀನಿ, ಊರಿಗೆ ಗೊತ್ತಾಗಿದೆ. ಕ್ಷಣಕಾಲ ಮೌನ. ಆಮೇಲೆ ಆ ಧ್ವನಿ. ಆದರೆ ಇನ್ನೊಬ್ಬನಿದ್ದಾನೆ. ಮರೆಮಾಚಿದ ಸತ್ಯ. ಶಿವಣ್ಣ ಬೆಚ್ಚಿಬಿದ್ದ. ಇನ್ನೊಬ್ಬನ? ಹೌದು, ನನ್ನ ಸಾವಿಗೆ ಕಾರಣವಾದವನು. ಆ ಕ್ಷಣ ಗಾಳಿ ತೀವ್ರವಾಗಿ ಬೀಸಿತು. ಬಾಗಿಲು ಬಡಿದಂತೆ ಸದ್ದು. ಕಿಟಕಿ ತಾನೇ ತೆರೆದಿತು. ಹೊರಗೆ ಮಳೆಯ ನಡುವೆ ಒಬ್ಬ ಆಕೃತಿ ನಿಂತಿತ್ತು. ಅವನು ಮುಖ ತೋರಿಸಲಿಲ್ಲ. ಆ ಧ್ವನಿ ಮುಂದುವರೆದಿತು. ಅವನು ಇನ್ನೂ ಬದುಕಿದ್ದಾನೆ, ಅದೇ ಊರಿನಲ್ಲಿ. ಶಿವಣ್ಣನ ಕಾಲು ನಡುಗಿತು. ಯಾರವನು? ಆ ಧ್ವನಿ ಗುಟ್ಟಾಣಿ ಉತ್ತರಿಸಿತು. ನಿನ್ನ ಜೊತೆಗೆ ನಿಂತವನು. ಭಯಾನಕ ಬೆಳಕು. ಅಷ್ಟರಲ್ಲಿ ಮಿಂಚು ಬಡಿದಿತು. ಆ ಬೆಳಕಿನಲ್ಲಿ ಶಿವಣ್ಣ ನೋಡಿದ್ದದ್ದು, ಅವನು ನಿಂತಿದ್ದ ಜಾಗದಲ್ಲಿ ಇನ್ನೊಬ್ಬ ಶಿವಣ್ಣ ನಿಂತಿದ್ದ. ಅದೇ ಮುಖ, ಅದೇ ಬಟ್ಟೆ, ಆದರೆ ಕಣ್ಣುಗಳಲ್ಲಿ ಕ್ರೂರ ನಗು. ಆ ಆಕೃತಿ ಮಾತನಾಡಿತು. ನೀನು ನನ್ನ ಜಾಗ ಕಬಳಿಸಿದ್ದೀಯಾ, ಈ ಹೊಲ ನನ್ನದು. ಶಿವಣ್ಣ ಹಿಂದುಗಡೆ ಸರಿದ. ಇಲ್ಲ, ನಾನು ಏನೂ ಮಾಡಿಲ್ಲ. ಆ ಆಕೃತಿ ನಗುತ್ತಾ ಹೇಳಿತು. ನೀನು ಬದುಕಿರೋದೇ ನನ್ನ ಶಿಕ್ಷೆ. ಮರೆಮಾಚಿದ ಸತ್ಯ ಬಯಲು. ಆ ಕ್ಷಣ ಶಿವಣ್ಣನಿಗೆ ಎಲ್ಲವೂ ನೆನಪಾಯಿತು. ಅವನ ತಂದೆ ಹೇಳುತ್ತಿದ್ದ ಹಳೆಯ ಕಥೆ. ಒಬ್ಬ ರೈತ, ಮಲ್ಲಪ್ಪ, ಸಾಲದ ಒತ್ತಡದಲ್ಲಿ ಸಾಯುವ ಮೊದಲು ತನ್ನ ಜಮೀನನ್ನು ಒಬ್ಬ ಸ್ನೇಹಿತನ ಹೆಸರಿಗೆ ಬರೆದಿದ್ದ. ಆ ಸ್ನೇಹಿತ ಶಿವಣ್ಣನ ಅಜ್ಜ. ಸತ್ಯ ಮುಚ್ಚಿ ಹೋಗಿತ್ತು. ಅನ್ಯಾಯದ ಮೇಲೆ ಬೆಳೆದಿತ್ತು ಈ ಹೊಲ. ಆತ್ಮದ ಕೋಪ. ಮಣ್ಣಿನಿಂದ ಕೈಗಳು ಹೊರಬಂದವು. ನೆಲ ನಡುಗಿತು. ಆ ಆತ್ಮ ಗರ್ಜಿಸಿತು. ಸತ್ಯ ಹೇಳದವರೆಗೂ ಶಾಂತಿಯಿಲ್ಲ. ಶಿವಣ್ಣ ಅತ್ತ. ನಾನು ಸತ್ಯ ಹೇಳ್ತೀನಿ, ನಿನ್ನ ಹೆಸರಿನಲ್ಲಿ ಈ ಜಮೀನು ಕೊಡಿಸ್ತೀನಿ. ಕ್ಷಣಕಾಲ ಮೌನ. ಗಾಳಿ ನಿಂತಿತು. ಆ ಆಕೃತಿ ನಿಧಾನವಾಗಿ ಕರಗತೊಡಗಿತು. ಬೆಳಗಿನ ಬೆಳಕು. ಬೆಳಗ್ಗೆ ಹಳ್ಳಿ ಜನ ಸೇರಿದ್ದರು. ಶಿವಣ್ಣ ಎಲ್ಲವನ್ನೂ ಹೇಳಿದ. ಗ್ರಾಮ ಪಂಚಾಯತ್, ದಾಖಲೆಗಳು, ಹಳೆಯ ಕಾಗದಗಳು ಎಲ್ಲವೂ ಬದಲಾಗಿದೆ. ಆ ಜಮೀನು ಮಲ್ಲಪ್ಪನ ಹೆಸರಿಗೆ ಮರಳಿತು. ಅವನು ಸತ್ತ ಜಾಗದಲ್ಲಿ ಒಂದು ದೀಪ ಹಚ್ಚಲಾಯಿತು. ಆದರೆ ಕಥೆ ಅಲ್ಲಿಯೇ ಮುಗಿಯಲಿಲ್ಲ. ಇಂದಿಗೂ ಮಳೆ ಬಿದ್ದಾಗ ಅದೇ ಸಮಯ 11:47, ಯಾರಾದರೂ ಆ ಹೊಲದ ಹತ್ತಿರ ಹೋದರೆ ಒಂದು ಧ್ವನಿ ಕೇಳಿಸುತ್ತದೆ. ಸತ್ಯ ಮರೆತರೆ ನಾನು ಮತ್ತೆ ಬರುತ್ತೇನೆ. ಮೌನದ ನಂತರದ ಬೆಳಕು. ಮಳೆಯ ಶಬ್ದ ನಿಧಾನವಾಗಿ ನಿಂತಿತ್ತು. ಹಳ್ಳಿಯ ಮೇಲೆ ಮೌನ ಆವರಿಸಿತ್ತು. ಶಿವಣ್ಣ ತನ್ನ ಮನೆಯ ಹೊರಗಡೆ ಕುಳಿತಿದ್ದ. ಕಣ್ಣುಗಳಲ್ಲಿ ನಿದ್ದೆ ಇಲ್ಲ, ಮನಸ್ಸಿನಲ್ಲಿ ಭಾರ. ಅವನ ಮುಂದೆ ಹೊಳೆಯುತ್ತಿತ್ತು ಆ ಹೊಲ, ಅದೇ ಶಾಪ ಹೊತ್ತ ಭೂಮಿ. ಅಚಾನಕ್ ಗಾಳಿ ಬೀಸಿತು. ದೀಪದ ಜ್ಯೋತಿ ಕುಣಿಯಿತು. ಅವನ ಕಿವಿಗೆ ಮೃದುವಾಗಿ ಕೇಳಿಸಿತು. ಶಿವಣ್ಣ, ಅವನು ಬೆಚ್ಚಿಬಿದ್ದ. ನಾನು ಇಲ್ಲೇ ಇದ್ದೀನಿ. ಅವನ ಧ್ವನಿ ನಡುಗಿತು. ಮಸುಕಾದ ಬೆಳಕಿನಲ್ಲಿ ಆ ಆಕೃತಿ ಮತ್ತೆ ಕಾಣಿಸಿತು. ಈ ಬಾರಿ ಭಯಾನಕವಾಗಲ್ಲ, ದುಃಖದಿಂದ. ಅವನ ಮುಖದಲ್ಲಿ ನೋವು, ಕಣ್ಣಲ್ಲಿ ಪಶ್ಚಾತ್ತಾಪ. ನಾನು ಶಾಪವಾಗಲು ಬಯಸಲಿಲ್ಲ. ನನ್ನ ಹೆಸರು ಮರೆತಾಗಲೇ ನಾನು ಅಶಾಂತನಾದೆ. ಶಿವಣ್ಣ ಕಣ್ಣೀರಿಟ್ಟ. ನಿನ್ನ ಹೆಸರು ಮತ್ತೆ ಬದುಕಿದೆ, ನಿನ್ನ ಜಮೀನು ನಿನಗೇ ಕೊಟ್ಟಿದ್ದೇವೆ. ಆ ಆತ್ಮ ನಿಧಾನವಾಗಿ ನೆಲದತ್ತ ನೋಡಿತು. ಆದರೂ ನನ್ನ ಮನಸ್ಸಿಗೆ ಶಾಂತಿಯಿಲ್ಲ. ಕೊನೆಯ ಸತ್ಯ. ಆ ಆತ್ಮ ಮುಂದುವರೆದಿತು. ನನ್ನ ಸಾವಿಗೆ ಕಾರಣವಾದವನು ನಿನ್ನ ಅಜ್ಜನ ಸ್ನೇಹಿತನಲ್ಲ, ನಿನ್ನ ಅಜ್ಜನೇ. ಶಿವಣ್ಣ ಬೆಚ್ಚಿಬಿದ್ದ. ಇಲ್ಲ, ಅದು ಸುಳ್ಳು. ಆ ಆತ್ಮ ಹೇಳಿತು. ಅವನು ನನ್ನ ಭೂಮಿಗೆ ಲೋಭಪಟ್ಟು ನನ್ನನ್ನು ಬೆದರಿಸಿದ. ಆ ರಾತ್ರಿ ನಾನು ಒಂಟಿಯಾಗಿ ಸತ್ತೆ. ಮಳೆಯ ನಡುವೆ ಸತ್ಯ ಬಯಲಾಗುತ್ತಿತ್ತು. ನನ್ನ ಹೆಸರಿನಲ್ಲಿ ಈ ಮಣ್ಣಿಗೆ ಪೂಜೆ ಮಾಡಿದರೆ ಮಾತ್ರ ನನಗೆ ಮುಕ್ತಿ ಸಿಗುತ್ತದೆ. ಅಂತಿಮ ವಿಧಿ. ಮುಂದಿನ ಬೆಳಗ್ಗೆ ಶಿವಣ್ಣ ಊರಿನವರೆಲ್ಲರನ್ನೂ ಸೇರಿಸಿದ. ಅಲ್ಲಿ ಒಂದು ಸಣ್ಣ ಗುಡಿ ಕಟ್ಟಿದರು. ಮಲ್ಲಪ್ಪನ ಹೆಸರಿನಲ್ಲಿ ದೀಪ ಹಚ್ಚಿದರು. ಶಿವಣ್ಣ ತನ್ನ ಕೈಯಿಂದಲೇ ಮಣ್ಣಿಗೆ ನೀರು ಸುರಿದ. ಇದು ನಿನ್ನ ನೆಲ ಮಲ್ಲಪ್ಪ, ನನ್ನದಲ್ಲ. ಗಾಳಿ ನಿಧಾನವಾಗಿ ತಣ್ಣಗಾಯಿತು. ಮರಗಳು ಸ್ಥಿರವಾದವು. ಆಕಾಶದಲ್ಲಿ ಹಲುಗಾದ ಬೆಳಕು. ಮುಕ್ತಿಯ ಕ್ಷಣ. ಆ ಕ್ಷಣ ಒಂದು ಮೃದುಧ್ವನಿ ಕೇಳಿಸಿತು. ಧನ್ಯವಾದ ಶಿವಣ್ಣ, ನೀನು ನನ್ನನ್ನು ಮತ್ತೆ ಜೀವಂತ ಮಾಡಿದೆ. ಗಾಳಿಯಲ್ಲಿ ಮಣ್ಣಿನ ವಾಸನೆ. ಅದೇ ಹೊಲದಲ್ಲಿ ಮೊದಲ ಬಾರಿಗೆ ಹಸಿರು ಮೊಳೆಯಿತು. ಶಿವಣ್ಣ ಕಣ್ಣೀರಿಟ್ಟ. ಆತ್ಮ ಮುಕ್ತವಾಯಿತು. ಕೊನೆಯ ಸತ್ಯ. ಆ ದಿನದ ನಂತರ ಶಿವಣ್ಣನ ಹೊಲದಲ್ಲಿ ಮತ್ತೆ ಬೆಳೆ ಬೆಳೆಯಿತು. ಮಳೆ ಸಮಯಕ್ಕೆ ಬಂತು. ಆದರೆ ಪ್ರತಿ ವರ್ಷ ಆ ದಿನ ಶಿವಣ್ಣ ಒಬ್ಬನೇ ಹೋಗಿ ಆ ಹೊಲದ ಮಧ್ಯೆ ದೀಪ ಹಚ್ಚುತ್ತಾನೆ. ಮತ್ತೆ ಕೇಳಿಸುತ್ತೆ ಒಂದು ಮೃದು ಧ್ವನಿ. ನನ್ನನ್ನು ಮರೆತಿಲ್ಲ, ಅದಕ್ಕೆ ಧನ್ಯವಾದ.
ಇನ್ನು ಇಂತಹ ಭಯಾನಕ ಅಥವಾ ಪಾಠದ ಕಥೆಗಳು ಬೇಕಾದ್ರೆ ಹೇಳಿ. ಕಥೆಯ ಶೈಲಿ ಇನ್ನಷ್ಟು ಭಯಾನಕ ಅಥವಾ ಭಾವನಾತ್ಮಕ, ಮಕ್ಕಳಿಗೆ ಸೂಕ್ತ ಹೇಗಿರಬೇಕು ಎಂದರೂ ಕಸ್ಟಮೈಸ್ ಮಾಡ್ತೀನಿ.